7ನೇ ತಾರೀಕು 8ನೇ ತಾರೀಕು ರಾಹುಲ್ ಗಾಂಧಿ ಕರ್ನಾಟಕ ಬರ್ತಿದ್ದಾರೆ.
ಬರ್ತಿದ್ದಾರೆ ಅಂದರೆ ಅವರು ನ್ಯಾಯಾಲಯ ತೀರ್ಪು ನಾವು ತಲೆಬಾಗಬೇಕಾಗೈತೆ. ಕಾರ್ಮಿಕರು ನ್ಯಾಯಾಲಯ ತೀರ್ಪು ಮಾಡಿದೆ, 7 8 6 7 ತನಕ ನೀವೇನು ಮಾಡಬೇಡಿ ಅಂತೇಳಿ. ಈಗ ಜಂಟಿ ಸಮಿತಿಯವರು ಹೋರಾಟ ಮಾಡಿದ ಸಂಬಂಧ ಎಲ್ಲ ಕಾರ್ಮಿಕರೇ ಮೆಸೇಜ್ ಮಾಡಿದ್ದಾರೆ, 7 6 7 ಏನು ಮಾಡಬೇಡಿ. ಮುಂದೆ ಕೋರ್ಟಲ್ಲಿ ಹಾಕಿದೆ, ಕೋರ್ಟ್ಗೆ ಅಪೀಲ್ ಹಾಕಿದ್ದಾರೆ ಸರ್ಕಾರ. ಅಪೀಲಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡಿ ಮುಂದೆ ತೀರ್ಮಾನ ತೊಗೊಳ್ಳೋಣ, ಯಾರೋ ದುಡುಕಬೇಡಿ. 2021ರಲ್ಲಿ ಆದಂಥ ಘಟನೆಗಳು ಕಾರ್ಮಿಕರು 2000 ಜನ ಮನೆಗೆ ಹೋಗಿದ್ದಾರೆ. ಆ ಥರ ಆಗಬಾರ್ದನ್ನೋ ಉದ್ದೇಶಕ್ಕೆ ನಮ್ಮ ಕಾರ್ಮಿಕರು ಮುಷ್ಕರ ವಾಪಸ್ ತೊಗೊಂಡಿದ್ದಾರೆ. ಮುಂದೆ ಆಗುವಂಥ ಪರಿಣಾಮ ಏನಾಗುತ್ತೋ ಗೊತ್ತಾಗಲ್ಲ, ಕಾರ್ಮಿಕರು ಯಾವ ಥರ ತೀರ್ಮಾನ ತೊಗೊಂತಾರೋ ಗೊತ್ತಾಗಲ್ಲ. ಇದಕ್ಕೆ ಮುಖ್ಯವಾಗಿ ಹಿರಿಯ ಅಧಿಕಾರಿಗಳು ಯಾರು ಕೂಡ ಬೆಂಬಲ ಕೊಡ್ತಾ ಇಲ್ಲ. ಅಧಿಕಾರಿಗಳು ನಮ್ಮಿಂದ ಪಡೆದುಕೊಂಡು ಅವರು ಸವಲತ್ತು ಪಡೀತಾರೆ. ಅದಕ್ಕಾಗಿ ನಾವು ಒಂದು ವಿಷಯ ಏನಂದರೆ, ಅಧಿಕಾರಿಗಳು ಈ ಮುಷ್ಕರದಲ್ಲಿ ಭಾಗಿಯಾಗಬೇಕು. ಅಧಿಕಾರಿಗಳು ಯಾವಾಗ ಭಾಗಿಯಾಗ್ತಾರೆ ಅವಾಗ ಈ ಮುಷ್ಕರ ಯಶಸ್ವಿ ಆಗುತ್ತೆ. ಇಲ್ಲ ಅಂದರೆ ಇದೇ ಥರನೇ ಬರೀ ಕಾರ್ಮಿಕರು ಅಂದರೆ ಮೆಕ್ಯಾನಿಕ್ಕು, ಡ್ರೈವರು, ನಿರ್ವಾಹಕರು ಇವರು 3 ಜನ ಮಾಡಿದ್ರೆ ಮಾತ್ರ ಯಶಸ್ವಿ ಆಗಕ್ಕೆ ಚಾನ್ಸೇ ಇಲ್ಲ. ಅಧಿಕಾರಿಗಳು ಯಾವ ರೋಡಿಗೆ ಬಂದು ಇಳಿದು ನಿಲ್ತಾರೆ ಅವಾಗ ನಮ್ಮ KSRTC ವರ್ಗದವರು ಎಲ್ಲರಿಗೂ ನ್ಯಾಯ ಸಿಗುತ್ತೆ, ಇಲ್ಲ ಸಿಗೋದಿಲ್ಲ. ಈಗ ಇನ್ನೊಂದು ಮುಖ್ಯ ವಿಷಯ ಏನಂದರೆ, ಸಿದ್ದರಾಮಯ್ಯ ಅವ್ರು ಹೇಳೋದಂದರೆ ಎಲ್ಲ MLAಗಳಿಗೆ ಅಸೆಂಬ್ಲಿಯಲ್ಲಿ ತಮ್ಮ ಬಿಲ್ಗಳು ಪಾಸ್ ಮಾಡ್ಕೊಂಡ್ರು. ಅದೇ ಥರ ನಮಗೂ ಕೂಡ ಒಂದು ಬಿಲ್ ಪಾಸ್ ಮಾಡಲಿ, 4 ವರ್ಷಕ್ಕೊಂದ್ಸರಿ. ನಮ್ಮ ಇಲ್ಲ ಇದ್ದಾರೆ, ನಾವು 1,25,000 ಜನ ಇದ್ದೀವಿ.
ಅವರಾದರೆ 224 ಜನ ಇದ್ದಾರೆ.
ಅದಕ್ಕೆ 1,20,000 ಜನಕ್ಕೆ ಯಾವ ಥರ ನೀವು ಅವರು 5 ವರ್ಷ 4 ವರ್ಷಕ್ಕೊಂದ್ಸರಿ ಬಿಲ್ ಪಾಸ್ ಮಾಡ್ಕೊಂಡ್ರು, ಅದೇ ಥರ ನಮ್ಗೆ ಇಷ್ಟೇ ಪರ್ಸೆಂಟೇ ಕೂಡ ಪ್ರತಿ ವರ್ಷ ಇಷ್ಟೇ ಪರ್ಸೆಂಟ್ ಕೊಡಲಿ ಅವರು. ಅದೇ ಥರ ನಮಗೆ ಒಂದು ಬಿಲ್ ಪಾಸ್ ಮಾಡಲಿ, ಎಲ್ಲ ಮಿನಿಸ್ಟರ್ಗಳು ಸೇರಿ, ಎಲ್ಲ MP MLA ಸೇರಿ, ಅಸೆಂಬ್ಲಿ ಇದೆ, ರಾಜ್ಯಪಾಲರಿದ್ದಾರೆ, ಇದ್ದಂಥ ರಾಷ್ಟ್ರಪತಿ ಇದ್ದಾರೆ, ಬಿಲ್ ಪಾಸ್ ಮಾಡಲಿ, ಪೀಸ್ ಪಾಸ್ ಆಗುತ್ತೆ. ನಮ್ಗೆ ಯಾವ ಹೋರಾಟ ಮಾಡೋದು ಬೇಡಲ್ಲ. ಸರ್ಕಾರ ನೌಕರು ಹೋರಾಟ ಮಾಡೋ ಹೆಂಗೆ ಮಾಡ್ತಾರೆ, ನಾವು ಆ ಥರ ಮಾಡ್ತೀವಿ. ಅದಕ್ಕೆ ಅಧಿಕಾರಿಗಳು ಸಪೋರ್ಟ್ ಇಲ್ಲದೆ ನಾವು ಈ ಥರ ಕುಗ್ತಾ ಇದ್ದೀವಿ ಅಷ್ಟೇ. ನಮಗೆ ಸರ್ಕಾರ ನೌಕರರಿಗೆ ಎಲ್ಲರೂ ಬಂದು ಹೊರಗಡೆ ಬಂದು ನಿಲ್ತಾರೆ, ನಮ್ಮ ಅಧಿಕಾರಿಗಳು ಜೈಲಲ್ಲಿ ಕೂತ್ಕೊಂಡು ನಮ್ಮ ಮೇಲೆ ದೊಡ್ಡ ದರ್ಪಾರ ಮಾಡ್ತಾರೆ. ಈಗ ಯಾರೋ ಒಬ್ಬ ಕಾರ್ಮಿಕ ಇವತ್ತು ಬಸ್ ತೆಗಿಲ್ಲ ಅಂದರೆ ಅವ್ನಿಗೆ ಮೆಮೊ ಕೊಡ್ತಾರೆ, ಚಾರ್ಜ್ ಶೀಟ್ ಕೊಡ್ತಾರೆ, ಅವನ SP ಅಮಾನತ್ ಮಾಡ್ತಾರೆ, ಇಲ್ಲ ಡಿಸ್ಮಿಸ್ ಮಾಡ್ತಾರೆ. ಹಂಗೆ ಅಧಿಕಾರಿಗಳು ಮಾಡ್ಬೇಕಾದ್ರೆ ಕುಗ್ಗದು ಯಾರು ಅಂದರೆ ನಾವು ಕಾರ್ಮಿಕರು. ಅಧಿಕಾರಿಗಳು ಸವಲತ್ತು ಪಡಿತಾರೆ, ಒಳ್ಳೆ ಅಧಿಕಾರಿ ಅಂತ ಹೆಸರು ಪಡಿತಾರೆ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಎಲ್ಲ ಅಧಿಕಾರಿಗಳು ರೋಡ್ ಬಂದು ನಿಂತ ಮೇಲೆ ನಾವು KSRTC ಯಶಸ್ವಿ ಆಗುತ್ತೆ, ಇಲ್ಲಾಂದ್ರೆ ಯಶಸ್ವಿ ಆಗೋದಿಲ್ಲ.
ಇಲ್ಲ ಬರಲಿಲ್ಲ ಅಂದರೆ ಇದೇವರೆಗೂ ನಮ್ಮ ವನವಾಸ ಇದೇ, ನಮ್ಮ ವನವಾಸ.
ಇದೇ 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 ಕತೆನೇ ಇನ್ನು 2030 ಅಲ್ಲ, 2056 ಇದೇ ಕತೆ ನಮಗೆ. ಇನ್ನು ಪ್ರತಿ ವರ್ಷ ನಾವು ಇದೇ ಸಿದ್ದರಾಮಯ್ಯ ಕೈ ಕಟ್ಟಬೇಕಾಗತ್ತೆ, ನಾವು ಮತ್ತೆ ಬಸ್ ತರಬೇಕು ರೋಡ್ಗೆ, ಮತ್ತೆ ನಿಲ್ಲಬೇಕು, ಇದೇ ಥರ ಹೋರಾಟ ಮಾಡಬೇಕಾಗತ್ತೆ. ಹೋರಾಟ ಮಾಡ್ಬೇಕಾದ್ರೆ ಅಂದರೆ ಮತ್ತೆ ಅಧಿಕಾರಿಗಳು 4 ಜನ ದಬ್ಬಾಳಿಕೆ ಮಾಡ್ತಾರೆ.
ಇಲಾಖೆಗೆ ಸೇರಿ ಎಷ್ಟು ವರ್ಷ ಸರ್ ನೀವು?
ಸುಮ್ಮನೆ 15 ವರ್ಷ ಆಯಿತು
15 ವರ್ಷ ಆಯಿತು. ಉತ್ತಮವಾದ ನಿಮ್ಮ ಜನಪರವಾಗಿ ನಿಮ್ಮ ಪರವಾಗಿ ಇದ್ದಿದ್ದ ಸರ್ಕಾರ ಯಾವುದು?
ಸರ್. ಸರ್ಕಾರ ಅಂದರೆ ಯಡಿಯೂರಪ್ಪ ಮಾಡಿದ 2012ರಲ್ಲಿ ಮಾಡಿದಂಥ, ಅಶೋಕ್ ಅವ್ರು ಮಾಡಿದಂಥ 3 ದಿವಸ ಸ್ಟ್ರೈಕ್ ಮಾಡಿದ್ದು ಅವಾಗ 2012ರಲ್ಲಿ. ಅವಾಗ ಕೊಟ್ಟಂಥ 3 ದಿವಸದಲ್ಲಿ ಅವ್ರು ತೀರ್ಮಾನ ತೊಗೊಂಡ್ರು. ಹೊಳ್ಳಿ 2016ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇತ್ತು. ಸಿದ್ದರಾಮಯ್ಯ ಸರ್ಕಾರ ಅವರು 3 ದಿವಸ ಮುಷ್ಕರ ಮಾಡಿ ಅವ್ರ ಮಗ ತೀರೋದ್ಮೇಲೆ ನಮಗೆ ಡಿಸೈಡ್ ಮಾಡಿದ್ರು ಅವ್ರು 100%. ಮತ್ತೆ 2024ರ ಮಾಡೋಕೋಯ್ತು, ಕೊರೋನಾ ಬಂತು, ನಮ್ಮ ಸಂಘಟನೆಗಳ ಒಡಕು ಬಂತು. ಹೀಗಾಗಿ ನಮ್ಮಲ್ಲೇ ತಾರತಮ್ಯ ಒಗ್ಗಟ್ಟಿನ ಸಂಬಂಧ ನಾವು ಒಡಕು ಬಂದ ಸಂಬಂಧ ಹಿಂಗಾಯ್ತಿದ್ದು. ಈ ಸರಿ ಜಂಟಿ ಸಮಿತಿಯವ್ರು ಮಾಡಿದ್ದು ಎಲ್ಲ ಚೆನ್ನಾಗಿತ್ತು, ಆದರೆ ಇದು ಸಕ್ಸಸ್ಫುಲ್ ಆಗಿಲ್ಲ. ಇದು ರಾಹುಲ್ ಗಾಂಧಿ ಬರೋ ಸಂಬಂಧ ಅವರು ಕೋರ್ಟ್ಗೆ ಅಪೀಲ್ ಹಾಕಿದ್ರು.
ಈಗ ನಿಮ್ಮಲ್ಲಿ 12 ಸಂಘಟನೆ ಇದೆ ಅಂತ, 12 ಸಂಘಟನೆ ಬೇಕಾ ನಿಮಗೆ?
ಇಲ್ಲ ಇಲ್ಲ, ಆ ಸಂಘ ಇಲ್ಲ.
ಈಗ ನಿಗಮ ಮಂಡಳಿ ಇರೋದು ಒಂದೇನೆ ಬೇಕಾ
ಇರಲಿ ಸರ್, ಸಂಘಟನೆಗಳು ಬೇಕಂತಲ್ಲ, ಎಲ್ಲ ಸಂಘಟನೆ ಇರಲಿ. SC ST ಇದೆ, ನಮ್ಮಲ್ಲಿ ಜಂಟಿ ಇದೆ, ಮಜೂರ್ ಸಂಘ ಇದೆ, BMS, ಆಮೇಲೆ ATC, INTC ಎಲ್ಲ ಸಂಘಟನೆ ಇರಲಿ. ಮುಷ್ಕರ ಬಂದಾಗ ಪ್ರತಿಯೊಬ್ಬರು ಸಂಘಟನೆಯವರು ಒಂದಾಗಬೇಕು. ಬೇಕಾ ಸಂಘಟನೆ ಇರಲಿ, ನಮ್ಮ ಕಾರ್ಮಿಕರೆಲ್ಲ ಒಂದೇ, ನಾವೇನು ಬೇರೆ ಬೇರೆ ಅಲ್ಲ. ಎಲ್ಲ ಸಂಘಟನೆ ಕೂಡಿ ಮುಷ್ಕರ ಅಂದಾಗ, ಈ ಅಗ್ರಿಮೆಂಟ್ ಬಂದಾಗ ನಮ್ಮ ಕಾರ್ಮಿಕ ಕೊಡ್ಬೇಕಾದ ಸವಲತ್ತು ಏನಿದೆಯಲ್ಲ, ಎಲ್ಲ ಸಂಘಟನೆ ಒಂದಾಗಿ ನಮ್ಮ ಮುಖ್ಯಮಂತ್ರಿಗಳ ಹತ್ರ ಹೋಗಬೇಕು. ಇವರು ಈ ಥರ ಮಾಡೋಕ್ಕೆ ನಾವು ಒಗ್ಗಟ್ಟು ಕಮ್ಮಿ ಆದ ಸಂಬಂಧ ಈ ಥರ ಆಗಿದೆ ಅಷ್ಟೇ
ಸರ್? 7ನೇ ತಾರೀಕು ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡ್ತೀರಾ ಹಾಗಾದ್ರೆ
ಸರ್. ಇನ್ನೊಂದೇನೆಂದರೆ ನಾವು ಹಂಗೆ ತೀರ್ಮಾನ ತೊಗೊಳಕ್ಕಾಗೋದಿಲ್ಲ. ನ್ಯಾಯಯುತ ಬೇಡಿಕೆಯಲ್ಲಿ ಕೋರ್ಟಲ್ಲಿದ್ದ ಸಂಬಂಧ ಅವರು ನ್ಯಾಯಾಲಯಕ್ಕೆ ನಾವು ತಲೆ ಬಾಗಲೇಬೇಕು. ಪ್ರತಿಯೊಬ್ಬ ಮನುಷ್ಯ ದೇಶದಲ್ಲಿ ನ್ಯಾಯಾಲಯಕ್ಕೆ ತಲೆ ಬಾಗಲೇಬೇಕು. 7ನೇ ತಾರೀಕು ಆದಮೇಲೆ ಅವರು ಅಪೀಲು ಏನು ಮತ್ತೆ ಕೋರ್ಟಲ್ಲಿದೆಯಲ್ಲ, 7ನೇ ತಾರೀಕುವರೆಗೆ ಅವರು ನಮಗೆ ಸ್ಟಾಪ್ ಮಾಡಿದ್ದಾರೆ. 7ನೇ ತಾರೀಕು ಮತ್ತೆ ಅಪೀಲು ಎನ್ಕ್ವೈರಿ ಆದಮೇಲೆ ಆ ಕೋರ್ಟಲ್ಲಿ ಏನು ತೀರ್ಮಾನ ಬರುತ್ತೆ ನೋಡ್ಕೊಂಡು ಮುಂದಿನ ನಿರ್ಧಾರ ಇಡ್ತೀವಿ. ಈ ಕೋರ್ಟಲ್ಲಿ ಏನರ ಮತ್ತೆ ನಮಗೆ ನ್ಯಾಯ ದೊರಕಲಿಲ್ಲ ಅಂದರೆ ಮತ್ತೆ ಮುಂದೆ ಹೋರಾಟ, ಮತ್ತೆ ಅಷ್ಟು ಮುಸ್ಕರಕ್ಕೆ ನೋಟಿಸ್ ಕೊಡೋದು, ನೋಟಿಸ್ ಕೊಟ್ಟು ಮತ್ತೆ 21 ಸಾವಿರ ಮೇಲೆ ಮತ್ತೆ ಮುಷ್ಕರ ಮಾಡ್ತೀವಿ, ಮಾಡಲೇಬೇಕು. ಯಾಕಂದರೆ ಈ ಸಂಬಳದಲ್ಲಿ ನಮಗೆ 7 ವರ್ಷ ಆಯ್ತು ಅಗ್ರಿಮೆಂಟ್ ಇಲ್ಲ ಅಂದರೆ ಈ ಸಂಬಳ ಈ ಬರ್ತಕ್ಕಂಥ ಸ್ಯಾಲ್ರಿಯಲ್ಲಿ ಮಕ್ಕಳು ಅಡ್ಮಿಷನ್ ಮಾಡ್ಸೋಕ್ಕಾಗ್ತಾ ಇಲ್ಲ.
ಸರ್? ನಿಮ್ಗೆ ಆರೋಗ್ಯ ಅದ್ರ ಬಗ್ಗೆ ಏನಾದರೂ ನಿಮ್ಗೆ ಏನಾದ್ರು ಇನ್ಶೂರೆನ್ಸ್ ಆಗಿರ್ಬೋದು ಅದೆಲ್ಲ ಇದೆಯಾ?
ಹೌದು ಸರ್, ನಮ್ಮ ಇನ್ಸೂರೆನ್ಸ್ ಏನಂದರೆ ನಮ್ಮ ಆರೋಗ್ಯ ಯಾವ ಕಾರ್ಡ್ ಕೊಡ್ತಾ ಇಲ್ಲ. ಯಾರು ಮಾಡಿದರು ಅದು KSRTC ಮಾತ್ರ ಅನ್ವಯ ಆಗಿದೆ. ನಮ್ಮ ವಾಯುವ್ಯ ಮತ್ತು ಕಲ್ಯಾಣ ಕರ್ನಾಟಕ ಅದು ಅನ್ವಯ ಆಗಿಲ್ಲ.
ಕಲ್ಯಾಣ
ಅದ್ರ ಬಗ್ಗೆ ಅಧಿಕಾರಿಗಳು ಕೂಡ ತಲೆ ಕೆಡ್ಸ್ಕೊಂತ ಇಲ್ಲ, ಅವರೇ ಕಣ್ಮುಚ್ಚ ಕೂತಿದ್ದಾರೆ.
ಯಾಕಂದರೆ ಆರೋಗ್ಯ ಮಂತ್ರಿಗೂ ಇದೇ ಸಮೇತ ಹೋಗ್ಬಿಡ್ಲಿ ಈ ವಿಷಯ ಕೂಡ ಹೋದ್ರೂ ಈ ಟೈಮಲ್ಲಿ
ಇಲ್ಲ ಸರ್, ಅದಕ್ಕೆ ಆರೋಗ್ಯ ಮಂತ್ರಿಗಳು ಅದಕ್ಕೆ ಸರ್, ಸರ್ಕಾರನೇ ಅವ್ರದ್ದು ಬಂಡವಾಳ ಇಲ್ಲ. ಅದು ಅವ್ರಿಗೆ ಏನು ಮಾಡ್ತಾರೆ, ನಮಗೆ ಏನು ಮಾಡೋಕ್ಕಾಗತ್ತಿಲ್ಲ. ಇದೇನು ದುಡ್ಡಿಲ್ಲ ಅವ್ರ ಹತ್ರ.
ದುಡ್ಡಿಲ್ಲ ಅವ್ರ ಹತ್ರ.
ಸುಮ್ಮನೆ ಏನಪ್ಪ ನಡೀತಾ KSRTC ಏನೋ ಭಗವಂತನ ದಯೆಯಿಂದ KSRTC ನಡೀತಾ ಇದೆ, ಹಾಗೆ ನಡೀತಾ ಹೋಗ್ತಾ ಇದೆ. ಈಗ 40 ವರ್ಷದಿಂದ ಇದೇ ಥರ ಬಂದಿದೆ. ಆದರೆ ಏನಪ್ಪ ಆರೋಗ್ಯ ದೃಷ್ಟಿಯಿಂದ ನೋಡಿದರೆ ಈ ಸರಿ ಈಗ ಡಸ್ಟಿಗೆಲ್ಲ ಕ್ಯಾನ್ಸರ್ ಎಲ್ಲ ಬರ್ತಾಯಿದೆ, ಹಾರ್ಟ್ ಅಟ್ಯಾಕ್ ಬರ್ತಾಯಿದೆ. ನಮಗೆಲ್ಲ ಒಳ್ಳೆ ಟ್ರೀಟ್ಮೆಂಟ್ ಇಲ್ಲ, ಎಲ್ಲಿ ಯಾವ ಹಾಸ್ಪಿಟ್ಲ್ ಇಲ್ಲ ಅಷ್ಟೇ. ಇವರು ಆದೇಶ ಹೊರಡಿಸ್ತಾರೆ, ಹಿಂದಿಂದ ಹಾಸ್ಪಿಟ್ಲ್ ತೋರಿಸಿ ಚೆಕ್ ಮಾಡಿಸಿ ಅಂತೇಳಿ. ನಾವು ಚೆಕ್ ಮಾಡ್ಸೋಕೆ ಹೋದ್ರೆ ಅಮೌಂಟ್ ಕಟ್ಟೆ ಚೆಕ್ ಮಾಡಿಸ್ಬೇಕು. ನಾವು ಚೆಕ್ ಮಾಡ್ಸ್ಕೊಂಡ್ಮೇಲೆ ಬಂದಮೇಲೆ ಈಗ 10,000 ಬಿಲ್ ಆದರೆ ನಮ್ಗೆ ಕೊಡೋದು 2,000.
ಹೆಸರು 2000.
ಹಾಂ, ಈ 10,000 ಬಿಲ್ ಆಯ್ತಪ್ಪ ನಮಗೆ, ಹಾರ್ಟ್ ಪ್ರಾಬ್ಲಮ್ ಆಯಿತು, ಕ್ಯಾನ್ಸರ್ ಪ್ರಾಬ್ಲಮ್ ಆಯಿತು, ರಕ್ತ ಪ್ರಾಬ್ಲಮ್ ಏನೋ ಅಂದರೆ ಏನೋ ಪ್ರಾಬ್ಲಮ್ ಅಂದರೆ low BP ಆಗ್ಬೋದು, ಶುಗರ್ ಬರ್ಬೋದು, ತಲೆಚಕ್ರ ಬರ್ಬೋದು.
ಲೋ BP ಬಿಸಿಲಿರುತ್ತೆ,
ಹಾಸ್ಪಿಟ್ಲಿಗೆ ಹೋದರೆ 10,000 ಬಿಲ್ ಆದರೆ ನಮಗೆ ಬರೋದು 2,000, 8,000 ಕೊಡಲ್ಲ.
8,000 ನೀವೇ ಕಟ್ಟಬೇಕು.
ಹಾಂ, ಕಟ್ಟಬೇಕು. ಅದು 8,000 ಬರ್ಬೇಕು, 2,000 ಬರ್ಬೇಕಂದ್ರೆ 3 ತಿಂಗಳು ಬೇಕು, 90 ದಿನಗಳು ಬೇಕು. ಹಾಂ, ಪ್ರತಿಯೊಂದು ದಾಖಲಾತಿ ಕೊಡಬೇಕು. ಒಂದು ಒಳಗಡೆ ಎಂಟ್ರಿ ಚೀಟಿ ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾನೆ ಅಧಿಕಾರಿಗಳು ಒಬ್ಬರು.
ಬರೀ 2,000
ಕಾರ್ಮಿಕ ಕಲ್ಯಾಣ ಅಂತ ಇರ್ತಾರೆ ನಮ್ಮಲ್ಲಿ, ಕಾರ್ಮಿಕ ಕಲ್ಯಾಣ ಅದನ್ನು ರಿಜೆಕ್ಟ್ ಮಾಡ್ತಾರೆ. ನೀನು ತಂದಿಲ್ಲಪ್ಪ ಟೋಕ, ಅಲ್ಲಿ ಎಂಟ್ರಿ ಚೀಟಿ ತಂದಿಲ್ಲ, ನೀನು ರಿಜೆಕ್ಟ್ ಮಾಡ್ತೀಯಾ ಅಂತ ಹೇಳ್ತಾರೆ. ದಯವಿಟ್ಟು ಯಾವುದೇ ಥರ ನಮ್ಮ ಕಾರ್ಮಿಕರಿಗೆ ಆರೋಗ್ಯ ದೃಷ್ಟಿಯಲ್ಲಿ ಆರೋಗ್ಯ ಚೆನ್ನಾಗಿಲ್ಲ. ಸರ್ಕಾರ ಯಾವುದೇ ಥರ ಕ್ರಮ ತೊಗೊಂಡಿಲ್ಲ.
ಹೀಗಾಗಿ ಕಾರ್ಮಿಕರಿಗೆ ಅನಾರೋಗ್ಯ ಜಾಸ್ತಿ ಐತಿ. ಏನಪ್ಪ ದೇವ್ರ ದಯೆಯಿಂದ ಕಾಡ್ತಾ ಇದೆ ಅಷ್ಟೇ.
ನೀವೊಂಥರ ದುಡಿಯೋ ಎತ್ತುಗಳಾಗ್ಬಿಟ್ಟಿದ್ದೀರಿ ಅಷ್ಟೇ ನೀವು.
ಹೌದು ಸರ್, ಹೌದು, ನಿಜ, ದುಡ ಎತ್ತುಗಳಾಗ್ಬಿಟ್ಟಿದ್ವಿ. ಯಾಕೆ ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಹೆಂಗೆ ಸಿದ್ದರಾಮಯ್ಯ ಸರ್ಕಾರ 240 ಜನಕ್ಕೆ MLAಗಳು ಮಾಡಿದರು, ಅದೇ ಥರ ನಮಗೂ ಒಂದು 4 ವರ್ಷಕ್ಕೊಂದ್ಸರಿ ಇಷ್ಟು ಇಷ್ಟಂತ ಪರ್ಸೆಂಟ್ ಮಾಡಿ. ನಾವು ಹೋರಾಟ ಮಾಡೋದು ಬೇಡ, ನಿಮ್ಮ ಸರ್ಕಾರ ಕೆಟ್ಟ ಹೆಸರು ತರೋದು ಬೇಡ. ನಾವು ನಿಮಗೆ ಏನಾಯ್ತಂದರೆ ಕಾರ್ಮಿಕರಷ್ಟೇ ಕೆಟ್ಟರು ಕಾಣ್ತೀರಿ, ಅಧಿಕಾರಿ ಒಳ್ಳೆಯವ್ರು ಆಗ್ತಾರೆ. ದಯವಿಟ್ಟು ಈ ಥರ ಬೇಡ ಅಂತ ಉದ್ದೇಶಕ್ಕೆ ಅಂದರೆ ನೀವು ನಮಗೆ ನಾವು ಮಾಡಿ ಅಸೆಂಬ್ಲಿ ಮತ್ತೆ ಸೆಷನ್ಸ್ ಚಾಲೂ ಆಗುತ್ತೆ, ಈಗ ನೆಕ್ಸ್ಟ್ ಮಂತ್ ಚಾಲೂ ಆಗುತ್ತೆ, ನಮಗೆ ಈ ಥರ ಒಂದು ಮಾಡಿ
ಅಲ್ಲ, ಇಲ್ಲಿನ MPಗಳು ಕೂಡ ಇದ್ದಾರೆ. MPಗಳು ಸದನ ಈಗ ಲೋಕಸಭಾ ರಾಜ್ಯಸಭೆ ಸದನ ಕೂಡ ನಡೀತಾ ಇದೆ.
ಸರ್. ಅದು ಸದನ ನಡೀತಾ ಇದೆಯಲ್ಲ, ಧ್ವನಿ ಎತ್ತಾರೆ, ಯಾರೋ ಒಬ್ರು ಮಾತಾಡ್ತಾರೆ, ಧ್ವನಿ ಎತ್ತಾರೆ, ಅದು ಗೊತ್ತಾಗಲ್ಲ, MPಗಳಿಗೆ ಗೊತ್ತಾಗಲ್ಲ. ನಮ್ಮ ತಾಲೂಕು MLAಗಳಿದಾರಲ್ಲ, ವಿರೋಧ ಪಕ್ಷ ನಾಯಕರಿದಾರಲ್ಲ, ಅವ್ರಿಗೆ ಹೇಳ್ಬೇಕಂದ್ರೆ ಅವರೇ ಮಾಡಲಿಲ್ಲ, ಅವರೇ ಮಾಡ್ತಾಯಿಲ್ಲ.
ಅವರೇ ಮಾಡ್ತಾ ಇಲ್ಲ.
ವಿರೋಧ ಪಕ್ಷ ನಾಯಕರಿದ್ರು, ಅವರು ಹೆಸರು ಬೊಮ್ಮ ಇದ್ದಾಗ ಅವರೇ ಮಾಡಿದ್ದು ಅಧ್ವಾನ ಇದು. 38 ತಿಂಗಳು ಅರಿಯಸ್ ಅಂದರೆ ಅವ್ರು ಮಾಡಿದ ಬುತ್ತಿನೇ ಇದು. ಅವ್ರು ಮಾಡಿದ್ರಿಂದ ನಮ್ಗೆ ಈ ಸಲ ತೊಂದರೆ ಆಗಿದೆ. ಅವ್ರು ಮಾಡಲಿಲ್ಲ ಕರೆಕ್ಟ್ ಆಗ್ತಿತ್ತು, ಅವ್ರು ಸರಿಯಾದ ಟೈಮಿಗೆ ಮಾಡಿದ್ರೆ ನಮ್ಗೆ ಒಳ್ಳೇದಾಗ್ತಿತ್ತಲ್ಲ. ಅವರು BJP ಅವರು ಸರಿಯಾಗಿ ಮಾಡಲಿಲ್ಲ ಅಂತ ನಾವು ಕಾಂಗ್ರೆಸ್ ಅವರು ಬಿದ್ವಿ, ಕಾಂಗ್ರೆಸ್ ಅದೇ ಮಾಡ್ತಾರೆ. ಮತ್ತು ಮುಂದಿನ ಬರೋಂಥ MLA ಹಾಕ್ತಾರೆ, ಬಂದ ಮುಂದಿನ CM ಎತ್ತಾಕ್ತಾರೆ. ಹಾಗೆ ಕಾರ್ಮಿಕರು ಏನಪ್ಪ ಅಂದ್ರೆ ದುಡಿ ಎತ್ತುಗಳಿದ್ದಾಗ ದುಡ್ಕೊಂತ ಹೋಗ್ತಾ ಇರೋದು, ಅವ್ರು ಮಜಾ ಮಾಡೋದು ಮಾಡ್ತಾರೆ. ಅದೇ ಇವತ್ತೇನು ಪೇಪರಲ್ಲಿ ನೋಡಿದ್ವಿ, TBCT ಅಂತ 200 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ 200 ಕೋಟಿ ಕಾರ್ಮಿಕ ಕೊಟ್ಟರೆ ಕಾರ್ಮಿಕರು ಬದುಕ್ತಾರಲ್ಲ.
ಅದೇ ಕಾರ್ಮಿಕ ಇಲಾಖೆ ಕೊಟ್ಟರೆ ಅದೇ ಕಾರ್ಮಿಕರು ಬರ್ತಾರೆ.
ನಮ್ಮ KSRTC ಕೊಟ್ಟರೆ 200 ಕೋಟಿ ರೂಪಾಯಿ ಬದುಕ್ತಾರಲ್ಲ ಅವರು. ಇವರು ದಿವ್ಸಕ್ಕೆ ಒಂದು 11 ಕೋಟಿ ರೂಪಾಯಿ ಖರ್ಚು ಮಾಡಿದಾಗ ಆಯ್ತು ಇವರು, ಆ ಥರ ಆಗಿದೆ. ಅದೇ 200 ಕೋಟಿ ರೂಪಾಯಿ ಕಾರ್ಮಿಕ ಕೊಟ್ಟರೆ ಇವತ್ತು KSRTC ಸಿಬ್ಬಂದಿ ವರ್ಗದವರೆಲ್ಲ ಬದುಕು ಹೋಗ್ತಿರಲ್ಲ. ಹಾಗೆ ಅವ್ರೇನಂದರೆ ತಾವು ಮಜಾ ಹೊಡಿತಾರೆ, ಒಟ್ಟೆ ಕಾರ್ಮಿಕರ ಬಗ್ಗೆ ಯಾರಿಗೂ ಗಮನ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.